ಯಾವ ರೀತಿಯಲ್ಲಿ ಎಕ್ಕದ ಗಿಡವನ್ನು ನಾವು ಬಳಸಬಹುದು, ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಬಿಳಿ ಎಕ್ಕದ ಗಿಡ ಏನಿರುತ್ತೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮೊದಲನೇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಚೇಳೇನಾದ್ರೂ ಕಚ್ಚಿದ್ರೆ ಅಥವಾ ಯಾವ್ದಾದ್ರೂ ಸಣ್ಣ ಪುಟ್ಟ ವಿಷಜಂತುಗಳು ಕಚ್ಚಿದ್ರೆ, ಹಾಗೇನೆ ನಮ್ಮ ಕೈ ಕಾಲಿಗೆ ಎಲ್ಲಾದ್ರೂ ಮುಳ್ಳು ತಾಗಿದ್ರೆ ಅದರಿಂದ ನಂಜು ಆಗುವಂತಹ ಸಂಭವ ಇರುತ್ತೆ ಅಲ್ವಾ. ಕೆಲವೊಂದು ಚೇಳುಗಳೆಲ್ಲ ಕಚ್ಚಿದಾಗ ಅಥವಾ ಕೆಲವೊಂದು ಮುಳ್ಳುಗಳೆಲ್ಲ ತಾಗಿದಾಗ ನಂಜು ಆಗತ್ತೆ, ಹಾಗೇನೆ ಅದರಲ್ಲಿ ವಿಷಕಾರಿ ಅಂಶ ಕೂಡ ಇರುತ್ತೆ. ಅದು ನಮ್ಮ ದೇಹಕ್ಕೆ ಸೇರ್ಬಾರ್ದು ಅಂತಾದ್ರೆ ಕೂಡ ನಾವು ಎಕ್ಕದ ಗಿಡದ ಹಾಲನ್ನ ಬಳಸಬಹುದು. ಅದನ್ನ ಹಚ್ಚೋದ್ರಿಂದ ಎಲ್ಲಿ ವಿಷಜಂತುಗಳು ಕಚ್ಚಿರ್ತವೆ ಅಥವಾ ಮುಳ್ಳು ತಾಗಿರುತ್ತೆ ಅಲ್ಲಿಗೆ ಎಕ್ಕದ ಗಿಡದ ಹಾಲನ್ನ ಹಚ್ಚೋದ್ರಿಂದ ಕೂಡ ನಂಜು ಏರೋದಿಲ್ಲ, ದೇಹದಲ್ಲಿ ಸೇರ್ಕೊಳ್ಳೋದಿಲ್ಲ ನಂಜು. ಆದ್ರೆ ಎಕ್ಕದ ಗಿಡದ ಹಾಲನ್ನ ತೆಗೆಯುವಾಗ ತುಂಬಾನೇ ಕೇರ್ಫುಲ್ ಆಗಿ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಕಣ್ಣಿಗೆ ಸಿಡಿಬಾರ್ದು. ಹಾಗೇನೆ ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದ್ರೆ, ಮಂಡಿ ನೋವಿನ ಸಮಸ್ಯೆ, ಕೀಲ್ ನೋವಿನ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ ಅಲ್ವಾ. ಅದರಲ್ಲೂ ವಯಸ್ಸಾದವರಿಗೆಲ್ಲ ತುಂಬಾ ಪದೇ ಪದೇ ಕಾಡ್ತಾ ಇರುತ್ತೆ ಮಂಡಿ ನೋವೆಲ್ಲ. ಈ ತರ ಆದಾಗ ಎಕ್ಕದ ಎಲೆನ ಸ್ವಲ್ಪ ಬಿಸಿ ಮಾಡಿ ಎಲ್ಲಿ ಮಂಡಿ ನೋವೆಲ್ಲ ಎಲ್ಲಿದೆ ಅಲ್ಲಿ ಆ ಎಲೆಯನ್ನ ಇಟ್ಟು ಮೇಲ್ಗಡೆಯಿಂದ ಒಂದು ಬಟ್ಟೆಯಿಂದ ಪಟ್ಟಿ ತರ ಕಟ್ಕೊಳ್ಬಹುದು. ದಿನಕ್ಕೆ ಒಂದ್ ಅಥವಾ ಎರಡು ಸಾರಿ ಈ ತರ ಮಾಡಿದ್ರೆ ಕೂಡ ತುಂಬಾನೇ ಒಳ್ಳೆಯದು. ಮಂಡಿ ನೋವು, ಕೀಲ್ ನೋವೆಲ್ಲ ಕಡಿಮೆ ಆಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದು. ಇನ್ನು ದೇಹದಲ್ಲಿ ಏನಾದ್ರೂ ಊತ ಎಲ್ಲ ಇದ್ರೆ, ಕೆಲವೊಂದ್ ಸಾರಿ ನಾವು ಏನಾದ್ರೂ ಬಿದ್ದು ಏನೋ ತಾಕಿಸ್ಕೊಂಡು ಪೆಟ್ಟು ಮಾಡ್ಕೊಳ್ತೀವಿ, ಹಾಗೇನೆ ಊತ ಕೂಡ ಇರುತ್ತೆ ಅಲ್ವಾ. ಆ ಊತವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಎಕ್ಕದ ಗಿಡ ತುಂಬಾನೇ ಒಳ್ಳೆಯದು. ಎಕ್ಕದ ಗಿಡದ ಎಲೆಗೆ ಸ್ವಲ್ಪ ತೆಂಗಿನ ಎಣ್ಣೆನ ಸವರಿ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಎಲ್ಲಿ ಊತ ಇದೆ ಅಲ್ಲಿ ಇಡಬಹುದು. ಈ ತರ ಮಾಡೋದ್ರಿಂದ ಊತ ಬೇಗನೆ ಕಡಿಮೆ ಆಗತ್ತೆ. ಇನ್ನು ಕೆಲವೊಂದ್ ಸಾರಿ ನಮ್ಗೆ ಏನಾಗುತ್ತೆ, ಸಣ್ಣ ಪುಟ್ಟ ಗಾಯಗಳೆಲ್ಲ ಆದಾಗ ರಕ್ತಸ್ರಾವ ಆಗ್ತಾ ಇರುತ್ತೆ ಅಲ್ವಾ, ತುಂಬಾನೇ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ರಕ್ತ ಬೇಗ ಕಟ್ಟೋದಿಲ್ಲ. ಸೊ ಈ ತರ ಇರುವಾಗ ಕೂಡ ನಾವು ಎಕ್ಕದ ಎಲೆಯನ್ನ ಬಳಸಬಹುದು. ಅದರ ಎಲೆಯನ್ನ ಸ್ವಲ್ಪ ಬಿಸಿ ಮಾಡಿ ಗಾಯದ ಮೇಲೆ ಇಡೋದ್ರಿಂದ ಕೂಡ ರಕ್ತ ಕೂಡ ಕಟ್ಟತ್ತೆ, ಅದರ ಜೊತೆಯಲ್ಲಿ ಆ ನೋವೇನಾದ್ರೂ ಇದ್ರೆ ಕೂಡ ಕಡಿಮೆ ಆಗತ್ತೆ. ಇನ್ನು ನಮ್ಮ ಚರ್ಮಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಮುಖದಲ್ಲಿ ಅಥವಾ ಎಲ್ಲಾದ್ರೂ ಚರ್ಮದಲ್ಲಿ ಎಲ್ಲ ಕಪ್ಪು ಕಲೆಗಳಾಗಿದ್ರೆ ಎಕ್ಕದ ಗಿಡದ ಬೇರನ್ನ ತಗೊಂಡು ಅದನ್ನ ನೀಟಾಗಿ ತೊಳ್ಕೊಂಡು ಹಾಲಲ್ಲಿ ತೇಯ್ದು ಅದನ್ನ ಹಚ್ಚಬಹುದು. ಈ ತರ ಮಾಡೋದ್ರಿಂದ ಕೂಡ ಕಪ್ಪು ಕಲೆ ಎಲ್ಲ ಕಡಿಮೆ ಆಗತ್ತೆ. ನೋಡಿದ್ರಲ್ಲ ಎಕ್ಕದ ಗಿಡವನ್ನ ನಾವು ಯಾವ ರೀತಿ ಬಳಸಬಹುದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.